ಲಕ್ಷ್ಮೀದೇವಿ ನೆಲೆಸಿದ ಮನೆಯಲ್ಲಿ ಎಂದಿಗೂ ಹಣಕಾಸಿನ ಸಮಸ್ಯೆಗಳು, ಬಡತನ ಬರುವುದಿಲ್ಲ ಎನ್ನುವ ನಂಬಿಕೆ ಇದೆ. ಹಾಗಾಗಿ ಜನರು ಲಕ್ಷ್ಮೀದೇವಿಯ ಆಶೀರ್ವಾದವನ್ನು ಪಡೆದುಕೊಳ್ಳಲು ಬಯಸುತ್ತಲೇ ಇರುತ್ತಾರೆ. ಲಕ್ಷ್ಮೀದೇವಿಯನ್ನು ಒಲಿಸಿಕೊಳ್ಳುವುದು ಕಠಿಣ. ಆದರೆ ಲಕ್ಷ್ಮೀದೇವಿಗೆ ಹತ್ತಿರವಾದಂತಹ ಈ ವಸ್ತುಗಳನ್ನು ನಾವು ಮನೆಯಲ್ಲಿ ಇಟ್ಟುಕೊಳ್ಳುವುದರಿಂದ ಅಥವಾ ಲಕ್ಷ್ಮೀದೇವಿಯ ಪೂಜೆಯಲ್ಲಿ ಅವುಗಳನ್ನು ಬಳಸುವುದರಿಂದ ಆಕೆಯು ನಿಮ್ಮ ಮನೆಯಲ್ಲೇ ನೆಲೆಸುವಂತೆ ಮಾಡಿಕೊಳ್ಳಬಹುದು. ಲಕ್ಷ್ಮೀದೇವಿಗೆ ಪ್ರಿಯವಾದ ಯಾವೆಲ್ಲ ವಸ್ತುಗಳನ್ನು ನಾವು ಮನೆಯಲ್ಲಿ ಇಟ್ಟುಕೊಳ್ಳಬೇಕು, ಯಾವೆಲ್ಲ ವಸ್ತುಗಳನ್ನು ಪೂಜೆಯಲ್ಲಿ ಬಳಸಬೇಕು ಎಂಬುದನ್ನು ನಾವು ಸಂಪೂರ್ಣವಾಗಿ ತಿಳಿಯೋಣ. ಅರಿಶಿಣ ಮತ್ತು ಕುಂಕುಮವನ್ನು ಸಾಮಾನ್ಯವಾಗಿ ನಾವು ನಮ್ಮ ಮನೆಯ ದೇವರ ಕೋಣೆಯಲ್ಲಿ ಇಟ್ಟಿರುತ್ತೇವೆ ಹಾಗೂ ಮನೆಯಲ್ಲಿರುವ ಎಲ್ಲ ದೇವರ ಫೋಟೋ ಹಾಗೂ ವಿಗ್ರಹಗಳಿಗೂ ಹಚ್ಚಿರುತ್ತೇವೆ. ಅರಿಶಿಣವು ಲಕ್ಷ್ಮೀಪತಿ ನಾರಾಯಣನಿಗೆ ಪ್ರಿಯವಾದರೆ ಕುಂಕುಮ ಸೌಭಾಗ್ಯಯುತಳಾದ ಲಕ್ಷ್ಮೀದೇವಿಗೆ ಪ್ರಿಯ. ಲಕ್ಷ್ಮಿ ಕುಂಕುಮ ಮಾತ್ರವಲ್ಲ, ಅರಿಶಿಣವನ್ನು ಇಷ್ಟಪಡುತ್ತಾಳೆ. ಯಾಕೆಂದರೆ ಅರಿಶಿಣ ನಾರಾಯಣನಿಗೆ ತುಂಬಾನೇ ಪ್ರಿಯ. ವಿಷ್ಣು ಎಲ್ಲಿ ವಾಸಿಸುತ್ತಾನೋ ಅಲ್ಲಿ ಲಕ್ಷ್ಮೀದೇವಿಯು ವಾಸಿಸುತ್ತಾಳೆ ಎಂಬ ಪೌರಾಣಿಕ ನಂಬಿಕೆ ಇದೆ. ಅಂತಹ ಪರಿಸ್ಥಿತಿಯಲ್ಲಿ ಲಕ್ಷ್ಮೀದೇವಿಯ ಆಶೀರ್ವಾದ ಪಡೆಯಲು ನಿಮ್ಮ ತಿಜೋರಿಯಲ್ಲಿ ಅಥವಾ ನೀವು ಹಣವನ್ನು ಇಡುವ ಸ್ಥಳದಲ್ಲಿ ಅರಿಶಿಣ ಮತ್ತು ಕುಂಕುಮವನ್ನು ಇಡಿ. ಪೂಜೆ ಮಾಡುವಾಗ ಲಕ್ಷ್ಮಿ ಹಾಗೂ ವಿಷ್ಣುವಿಗೂ ಇದನ್ನು ಅರ್ಪಿಸಿ. ಲಕ್ಷ್ಮಿ ಯಾವಾಗಲೂ ಕಮಲದ ಹೂವಿನ ಮೇಲೆ ಆಸೀನಳಾಗಿರುತ್ತಾಳೆ. ಇದನ್ನು ನೋಡಿದಾಗ ನಾವು ಲಕ್ಷ್ಮೀದೇವಿಯು ಕಮಲದ ಹೂವನ್ನು ಇಷ್ಟಪಡುತ್ತಾಳೆ ಎಂಬುದನ್ನು ಅರ್ಥ ಮಾಡಿಕೊಳ್ಳಬಹುದು. ಇದರೊಂದಿಗೆ ಲಕ್ಷ್ಮೀದೇವಿ ಗುಲಾಬಿ ಹೂವನ್ನು ಇಷ್ಟಪಡುತ್ತಾಳೆ. ಹಾಗಾಗಿ ಲಕ್ಷ್ಮೀದೇವಿಯನ್ನು ಪೂಜಿಸುವಾಗ ಕಮಲದ ಹೂವನ್ನು ಹೇಗೆ ಬಳಸುತ್ತೀರೋ ಹಾಗೆ ಗುಲಾಬಿ ಹೂವುಗಳನ್ನು ಬಳಸಿ. ಗುಲಾಬಿ ಗಿಡವನ್ನು ಇಡಬಹುದು. ಇದು ಮನೆಗೆ ಸಕಾರಾತ್ಮಕತೆಯನ್ನು ಆಹ್ವಾನಿಸುತ್ತದೆ. ಶಾಸ್ತ್ರದ ಪ್ರಕಾರ ಮನೆಯಲ್ಲಿ ಗುಲಾಬಿಗಳನ್ನು ಇಡುವುದರಿಂದ ಲಕ್ಷ್ಮೀದೇವಿಯ ಆಶೀರ್ವಾದ ಸಿಗುತ್ತದೆ. ಹಿಂದೂ ಧಾರ್ಮಿಕ ಗ್ರಂಥಗಳಲ್ಲಿ ಬೆಳ್ಳಿ ನಾಣ್ಯಗಳನ್ನು ಬಹಳ ಮಂಗಳಕರವೆಂದು ಪರಿಗಣಿಸಲಾಗಿದೆ. ಇದು ಭಗವಾನ್ ಚಂದ್ರನೊಂದಿಗೆ ಹಾಗೂ ಲಕ್ಷ್ಮೀದೇವಿಯೊಂದಿಗೆ ಸಂಬಂಧವನ್ನು ಹೊಂದಿದೆ ಎನ್ನುವ ನಂಬಿಕೆ ಇದೆ. ಮನೆಯಲ್ಲಿ ಬೆಳ್ಳಿ ನಾಣ್ಯಗಳನ್ನು ಇಡುವುದರಿಂದ ವ್ಯಕ್ತಿಯ ಮನಸ್ಸು ಶಾಂತತೆಯನ್ನು ಪಡೆದುಕೊಳ್ಳುತ್ತದೆ. ಅಲ್ಲದೆ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿ ಹೆಚ್ಚಾಗುತ್ತದೆ. ಆದ್ದರಿಂದ ನಿಮ್ಮ ತಿಜೋರಿಯಲ್ಲಿ ಅಥವಾ ನೀವು ಹಣವನ್ನು ಇಡುವಲ್ಲೆಲ್ಲ ಬೆಳ್ಳಿ ನಾಣ್ಯವನ್ನು ಇರಿಸಿ. ಅದರ ಮೇಲೆ ಪ್ರತಿದಿನ ಕುಂಕುಮವನ್ನು ಹಚ್ಚಿ.
ಶಾಸ್ತ್ರದ ಪ್ರಕಾರ ಮನೆಯಲ್ಲಿ ಶ್ರೀಮದ್ ಭಗವದ್ಗೀತೆಯನ್ನು ಇಟ್ಟುಕೊಳ್ಳುವುದರಿಂದ ಜೀವನದಲ್ಲಿ ಪ್ರಗತಿ ಕಂಡುಬರುತ್ತದೆ. ಇದರೊಂದಿಗೆ ಗೀತೆಯನ್ನು ಓದುವುದರಿಂದ ಆತ್ಮವಿಶ್ವಾಸ ಬಲಗೊಳ್ಳುತ್ತದೆ. ಇದರಿಂದಾಗಿ ಒಬ್ಬ ವ್ಯಕ್ತಿಯು ತನ್ನ ಸಮಸ್ಯೆಗಳನ್ನು ಸ್ವತಃ ಆತನೇ ಪರಿಹರಿಸಿಕೊಳ್ಳಲು ಪ್ರಾರಂಭ ಮಾಡುತ್ತಾನೆ. ಕವಡೆಗಳು ಲಕ್ಷ್ಮಿಯ ರೂಪ. ಕ್ಷೀರಸಾಗರದಿಂದ ಲಕ್ಷ್ಮೀದೇವಿ ಅವತರಿಸುವಾಗ ಅವಳೊಂದಿಗೆ ಕವಡೆಯು ಕಾಣಿಸಿಕೊಂಡಿತು ಎನ್ನುವ ಕಥೆಯಿದೆ. ಕವಡೆಯು ಧನ ಸಂಪತ್ತನ್ನು ಆಕರ್ಷಿಸುತ್ತದೆ ಎನ್ನುವ ನಂಬಿಕೆ ಇದೆ. ಅಂತಹ ಪರಿಸ್ಥಿತಿಯಲ್ಲಿ 5 ಕವಡೆಗಳನ್ನು ತೆಗೆದುಕೊಂಡು ಅವುಗಳನ್ನು ಅರಿಶಿಣವನ್ನು ಹಚ್ಚಿ ನಂತರ ಅವುಗಳನ್ನು ದೇವರ ಕೋಣೆಯಲ್ಲಿ ಅಥವಾ ಪೂಜೆ ಮಾಡುವ ಸ್ಥಳದಲ್ಲಿ ಇಟ್ಟುಕೊಳ್ಳಬೇಕು. ಲಕ್ಷ್ಮಿಗೆ ಪ್ರಿಯವಾದ 6 ವಸ್ತುಗಳಿವು. ಪೂಜೆಯಲ್ಲಿ ಬಳಸಿದರೆ ತುಂಬಾನೇ ಫಲ ದೊರೆಯುವುದು. ಬನ್ನಿ ನೋಡೋಣ. ತೆಂಗಿನಕಾಯಿಯನ್ನು ಹಿಂದೂ ಧರ್ಮದಲ್ಲಿ ಬಹಳ ಶುಭವೆಂದು ಪರಿಗಣಿಸಲಾಗುತ್ತದೆ. ತೆಂಗಿನಕಾಯಿಯು ಲಕ್ಷ್ಮೀದೇವಿಗೆ ಅತ್ಯಂತ ಪ್ರೀತಿಯ ವಸ್ತುವಾದ್ದರಿಂದ ಇದನ್ನು ಶ್ರೀಫಲ ಎಂದು ಕರೆಯುತ್ತಾರೆ. ಲಕ್ಷ್ಮೀದೇವಿಗೆ ತೆಂಗಿನಕಾಯಿ ಲಡ್ಡುವನ್ನು, ಹಸಿ ತೆಂಗಿನಕಾಯಿಯನ್ನು ಮತ್ತು ನೀರು ತುಂಬಿದ ತೆಂಗಿನಕಾಯಿಯನ್ನು ಅರ್ಪಿಸುವ ಮೂಲಕ ಲಕ್ಷ್ಮೀದೇವಿಯು ನಿಮ್ಮ ಮೇಲೆ ಸಂತೋಷವನ್ನು ವ್ಯಕ್ತಪಡಿಸುತ್ತಾಳೆ ಮತ್ತು ಆಕೆಯ ಆಶೀರ್ವಾದವನ್ನು ನೀವು ಪಡೆದುಕೊಳ್ಳುತ್ತೀರಿ. ಸಕ್ಕರೆ ಮಿಠಾಯಿಯನ್ನು ಬತಾಶೆ ಎಂದು ಕರೆಯುತ್ತಾರೆ. ಸಕ್ಕರೆ ಮಿಠಾಯಿಯು ಚಂದ್ರನೊಂದಿಗೆ ಸಂಬಂಧವನ್ನು ಹೊಂದಿದೆ ಮತ್ತು ಚಂದ್ರನನ್ನು ಲಕ್ಷ್ಮೀದೇವಿಯ ಸಹೋದರ ಎಂದು ಪರಿಗಣಿಸಲಾಗುತ್ತದೆ. ಲಕ್ಷ್ಮೀದೇವಿ ಕೂಡ ಸಕ್ಕರೆ ಮಿಠಾಯಿಯನ್ನು ಇಷ್ಟಪಡಲು ಇದು ಕೂಡ ಒಂದು ಮುಖ್ಯ ಕಾರಣ. ಲಕ್ಷ್ಮೀ ಪೂಜೆಯಲ್ಲಿ ಆಕೆಗೆ ಸಕ್ಕರೆ ಮಿಠಾಯಿಯನ್ನು ಭೋಗವಾಗಿ ಅರ್ಪಿಸಲಾಗುತ್ತದೆ. ಲಕ್ಷ್ಮೀದೇವಿಯು ಇಷ್ಟಪಡುವ ಹಣ್ಣುಗಳಲ್ಲಿ ಸಿಂಗಾರ ಕೂಡ ಒಂದು. ತಾಯಿ ಲಕ್ಷ್ಮಿ ನೀರಿಗೆ ಸಂಬಂಧಿಸಿದ ವಸ್ತುಗಳನ್ನು ಹೆಚ್ಚು ಪ್ರೀತಿಸುತ್ತಾಳೆ ಎನ್ನುವ ನಂಬಿಕೆ ಇದೆ. ನೀರಿನಲ್ಲಿ ಉತ್ಪತ್ತಿಯಾಗುವ ಈ ಹಣ್ಣು ಲಕ್ಷ್ಮೀದೇವಿಯ ನೆಚ್ಚಿನ ಫಲವಾಗಲು ಇದು ಕೂಡ ಒಂದು ಕಾರಣ. ಇದು ಕಾಲೋಚಿತ ಹಣ್ಣು. ಆದ್ದರಿಂದ ನೀವು ಈ ಫಲವನ್ನು ಲಕ್ಷ್ಮೀದೇವಿಗೆ ಯಾವಾಗ ಬೇಕಾದರೂ ಅರ್ಪಿಸಬಹುದು. ಸಂಪತ್ತಿನ ದೇವತೆ ಎಂದು ಕರೆಯಲ್ಪಡುವ ತಾಯಿ ಲಕ್ಷ್ಮೀದೇವಿಯು ವೀಳ್ಯದೆಲೆಯನ್ನು ತುಂಬಾ ಪ್ರೀತಿಸುತ್ತಾಳೆ. ಪೂಜೆ ಮುಗಿದ ನಂತರ ಲಕ್ಷ್ಮೀದೇವಿಗೆ ವೀಳ್ಯದೆಲೆಯನ್ನು ಅರ್ಪಿಸಬೇಕು. ಭಗವಾನ್ ಗಣೇಶನು ಕೂಡ ವೀಳ್ಯದೆಲೆಯನ್ನು ಹೆಚ್ಚು ಇಷ್ಟಪಡುತ್ತಾನೆ. ಇದು ತಾಯಿಯನ್ನು ಸಂತೋಷಪಡಿಸುತ್ತದೆ ಮತ್ತು ಆಶೀರ್ವಾದ ನೀಡುವಂತೆ ಮಾಡುತ್ತದೆ. ಮಖಾನ ನೀರಿನಲ್ಲಿ ಗಟ್ಟಿಯಾದ ಹೊದಿಕೆಯಲ್ಲಿ ಬೆಳೆಯುತ್ತದೆ ಮತ್ತು ಆದ್ದರಿಂದ ಇದನ್ನು ಎಲ್ಲ ರೀತಿಯಲ್ಲೂ ಶುದ್ಧ ಮತ್ತು ಪವಿತ್ರವೆಂದು ಪರಿಗಣಿಸಲಾಗುತ್ತದೆ. ನೀರಿನಲ್ಲಿ ಬೆಳೆಯುವ ಹಣ್ಣು ಮಖಾನವನ್ನು ಲಕ್ಷ್ಮಿ ಹೆಚ್ಚು ಇಷ್ಟಪಡುತ್ತಾಳೆ. ಲಕ್ಷ್ಮಿಗೆ ಮಖಾನವನ್ನು ಅರ್ಪಿಸುವುದು ಅವಳು ಹೆಚ್ಚು ಸಂತೋಷವನ್ನು ಪಡೆಯುತ್ತಾಳೆ ಮತ್ತು ತನ್ನ ಭಕ್ತರ ಆಶಯಗಳನ್ನು ಈಡೇರಿಸುತ್ತಾಳೆ.
ಇದಲ್ಲದೆ ನಿಮ್ಮ ಪೂಜ್ಯತೆಗೆ ಅನುಗುಣವಾಗಿ ನಿಮ್ಮ ಲಕ್ಷ್ಮೀ ದೇವಿಯನ್ನು ಮೆಚ್ಚಿಸಲು ನೀವು ಹಣ್ಣುಗಳನ್ನು, ಸಿಹಿ ತಿಂಡಿಗಳನ್ನು ಮತ್ತು ಒಣ ಹಣ್ಣುಗಳನ್ನು ಸಹ ಆಕೆಗೆ ಅರ್ಪಿಸಬಹುದು. ಇದು ತಾಯಿಯ ಆಶೀರ್ವಾದ ಪಡೆಯಲು ಸಹಕಾರ ಮಾಡುತ್ತದೆ. ಇದೇ ರೀತಿ ಅರ್ಥಪೂರ್ಣ ವಿಚಾರಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.